ಎಸ್, ಇವತ್ತಿನಿಂದ ಅಮಾವಾಸ್ಯೆ ಶುರುವಾಗ್ತಾ ಇರುವಂತದ್ದು. ಅಮಾವಾಸ್ಯೆಯ ಮಟಮಟ ಮಧ್ಯಾಹ್ನವೇ ಜೈಲಿನತ್ತ ಹೊರಟಿದ್ದಾರೆ ರೇವಣ್ಣ ಅವರು. ಇವತ್ತು ಪರಪ್ಪನ ಅಗ್ರಹಾರಕ್ಕೆ ಶಿಫ್ಟ್ ಆಗ್ತಿದ್ದಾರೆ. ಮೊದಲ ರಾತ್ರಿಯನ್ನ ಅಮಾವಾಸ್ಯೆಯಂದೇ ಅವರು ಜೈಲಿನಲ್ಲಿ ಕಳೆಯುವಂತಹ ಪರಿಸ್ಥಿತಿ ಇವತ್ತು ರೇವಣ್ಣ ಅವರಿಗೆ ಬಂದು ಒದಗಿರುವಂಥದ್ದು. ಇದು ನಿಜಕ್ಕೂ ಒಂದು ರೀತಿ ವಿಪರ್ಯಾಸ, ದುರಂತ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ನ್ಯಾಯಾಧೀಶರ ಮುಂದೆ ನಾನೇನೂ ತಪ್ಪು ಮಾಡಿಲ್ಲ, ಈ ಪ್ರಕರಣಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿ ಪರಿಪರಿಯಾಗಿ ಬೇಡಿಕೊಂಡ್ರೂ ಕೂಡ ಇಲ್ಲಿ ವಿಚಾರಣೆಗೆ ಸಂಬಂಧಪಟ್ಟಂತ ಸಾಕ್ಷ್ಯಗಳು ಇನ್ನೂ ಕೂಡ ಸಿಕ್ಕಿಲ್ಲ. ಹೀಗಾಗಿ ನ್ಯಾಯಾಧೀಶರು ಅವರನ್ನ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಿದ್ದಾರೆ. ಜೊತೆಗೆ ಸಂತ್ರಸ್ತೆಯಿಂದ ಇನ್ನೂ ಹೇಳಿಕೆಗಳನ್ನ ಪಡ್ಕೊಳ್ಬೇಕಾಗಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಇನ್ನೊಂದಷ್ಟು ಸಾಕ್ಷ್ಯಗಳನ್ನ ಕಲೆ ಹಾಕಬೇಕಾಗಿದೆ. ಗಂಭೀರವಾದಂತಹ ಪ್ರಕರಣ ಆಗಿರೋದ್ರಿಂದಾಗಿ ಸರಿಯಾಗಿ ಅಳೆದು ತೂಗಿ ಇಲ್ಲಿ ನ್ಯಾಯವನ್ನ ಒದಗಿಸಬೇಕಾಗಿದೆ. ಯಾಕಂದ್ರೆ ಸಂತ್ರಸ್ತೆಯರಿಗೆ ನ್ಯಾಯವನ್ನ ಕೊಡಿಸಬೇಕಾದಂಥ ಒಂದು ಗಂಭೀರವಾದಂಥ ಪ್ರಕರಣ ಇದು. ಹೀಗಾಗಿ ಏಕಾಏಕಿ ಯಾವುದೇ ಆದೇಶಗಳನ್ನ ಕೋರ್ಟ್ ಮಾಡುವಂತ ಸಾಧ್ಯತೆಗಳು ಖಂಡಿತವಾಗ್ಲೂ ಇಲ್ಲ. ಹೀಗಾಗಿ ರೇವಣ್ಣ ಅವರು ಬಹುಶಃ ಈ 6 ದಿನಗಳ ಕಾಲ ನ್ಯಾಯಾಂಗ ಬಂಧನದಲ್ಲಿ ಇದ್ದಂತ ಸಂದರ್ಭದಲ್ಲಿ ತಾನು ನಿಜಕ್ಕೂ ತಪ್ಪು ಮಾಡಿದ್ದನಾ ಇಲ್ಲವಾ, ಕಿಡ್ನಾಪ್ ಪ್ರಕರಣದಲ್ಲಿ ನನ್ನ ಪಾತ್ರ ಇತ್ತ, ತಾನು ಏನೇನೆಲ್ಲ ಮಾಡಿದ್ದೆ, ಇಷ್ಟು ವರ್ಷಗಳ ರಾಜಕೀಯದಲ್ಲಿ ಯಾರಿಗೆಲ್ಲ ಮೋಸ ಮಾಡಿದ್ದೆ, ಯಾರಿಗೆಲ್ಲ ಅನ್ಯಾಯ ಮಾಡಿದ್ದೆ, ಯಾವ ಹೆಣ್ಣು ಮಕ್ಕಳಿಗೆ ನಾನು ಕಿರುಕುಳ ಕೊಟ್ಟಿದ್ದೆ, ಬಹುಶಃ ಎಲ್ಲವನ್ನ ನೆನಪು ಮಾಡಿಕೊಳ್ಳೋದಕ್ಕೆ ಒಂದು ಅವಕಾಶ ಅಂತ ಹೇಳ್ಬೋದು. ಯಾಕಂದ್ರೆ ಜೈಲು ವಾಸದಲ್ಲಿ ಇದ್ದಂಥ ಸಂದರ್ಭದಲ್ಲಿ ತಾನು ಮಾಡಿದ ಎಲ್ಲಾ ತಪ್ಪುಗಳನ್ನ ಸಮಾಜದ ನಡುವೆ ಅಥವಾ ಕೋರ್ಟ್ ಕಟಕಟೆಯಲ್ಲಿ ನ್ಯಾಯಾಧೀಶರ ಮುಂದೆ, ಪೊಲೀಸರ ಮುಂದೆ, ತನಿಖಾಧಿಕಾರಿಗಳ ಮುಂದೆ ಒಪ್ಪಿಕೊಳ್ಳದೆ ಹೋದರೂ ಜೈಲು ವಾಸವನ್ನ ಅನುಭವಿಸ್ತಾ ಇರುವಂತಹ ಸಂದರ್ಭದಲ್ಲಿ, ಅದು ಒಂದು ದಿನ ಆದ್ರೂ ಅಷ್ಟೇ, 2 ದಿನ ಆದ್ರೂ ಅಷ್ಟೇ, ಪರಪ್ಪನ ಅಗ್ರಹಾರದಲ್ಲಿ ಕಂಬಿ ಹಿಂದೆ ನಿಂತಾಗಲಾದರೂ ಕೂಡ ತನ್ನ ಒಳಗಿನ ಆತ್ಮಸಾಕ್ಷಿ ತಾನು ಮಾಡಿದಂಥ ತಪ್ಪನ್ನ ಪದೇ ಪದೇ ಖಂಡಿತವಾಗಲೂ ನೆನಪು ಮಾಡಿಕೊಡುತ್ತೆ. ಈಗಲಾದ್ರೂ ರೇವಣ್ಣ ಅವರು ಅರ್ಥ ಮಾಡ್ಕೊಳ್ಬೇಕು. ಅವ್ರ ಮೇಲ್ನೋಟಕ್ಕೆ ನಾನು ತಪ್ಪು ಮಾಡಿಲ್ಲ ಅಂತ ಹೇಳ್ತಾ ಇರ್ಬೋದು, ಆದರೆ ಇಷ್ಟು ವರ್ಷದ ರಾಜಕಾರಣದಲ್ಲಿ ಅವ್ರು ಏನೇ ಕಣ್ಣಿಗೆ ಕಾಣದಿರುವಂಥ, ಜಗತ್ತಿಗೆ ಗೊತ್ತಿಲ್ಲದೇ ಇರುವಂಥ, ಅಥವಾ ಎಲ್ಲ ಅಧಿಕಾರಿಗಳನ್ನ ಯಾಮಾರಿಸಿ ಅಥವಾ ಅಧಿಕಾರಿಗಳನ್ನು ಕೂಡ ತಮ್ಮ ಪರವಾಗಿಟ್ಟುಕೊಂಡು ಮಾಡಿದಂಥ ತಪ್ಪುಗಳಿಗಾದರೂ ಕೂಡ ಅವರು ಒಂದಷ್ಟು ದಿನಗಳ ಕಾಲ ಜೈಲು ವಾಸವನ್ನ ಅನುಭವಿಸಲೇಬೇಕಾದಂತಹ ಪರಿಸ್ಥಿತಿ. ಅದು ಸಮಯ ಕೆಟ್ಟಾಗ ಎಲ್ಲವೂ ಕೂಡ ಒಟ್ಟಿಗೆ ಬರುತ್ತೆ ಅನ್ನೋದಕ್ಕೆ ಇದು ಒಂದು ಸ್ಪಷ್ಟವಾದಂತಹ ಉದಾಹರಣೆ. ಜೊತೆಗೆ ಕಾನೂನು ಅನ್ನುವಂಥದ್ದು ಜನಸಾಮಾನ್ಯರಿಗೂ ಒಂದೇ, ಜನಪ್ರತಿನಿಧಿಗಳಿಗೂ ಒಂದೇ ಅನ್ನುವಂಥ ಸಂದೇಶವನ್ನ ಈ ಮೂಲಕ ನ್ಯಾಯಾಲಯಗಳು ಸಾರಿರುವಂಥದ್ದು. ಹೀಗಾಗಿ ಬೇರೆ ಬೇರೆ ರಾಜಕಾರಣಿಗಳು ಇದರಿಂದ ಪಾಠ ಕಲಿಬೇಕಾಗಿದೆ. ಇನ್ನೂ ಎಷ್ಟು ಜನರ ಸಿಡಿಗಳಿದ್ದಾವೋ ಗೊತ್ತಿಲ್ಲ, ಬಟ್ ರಾಜಕಾರಣದಲ್ಲಿ ಈ ರೀತಿಯಾಗಿ ಪೆನ್ಡ್ರೈವ್ಗಳನ್ನ ಅಥವಾ ಸಿಡಿಗಳನ್ನ ಅಥವಾ ಹೆಣ್ಣು ಮಕ್ಕಳನ್ನ ಲೈಂಗಿಕವಾಗಿ ದುರ್ಬಳಕೆ ಮಾಡಿಕೊಂಡಂತ ರಾಜಕಾರಣಿಗಳು ಇನ್ನೂ ಕೂಡ ಇದ್ದರೆ ಅವರು ಈ ಪ್ರಕರಣದಲ್ಲಿ ಅಥವಾ ಅವರ ಪ್ರಕರಣಗಳಲ್ಲಿ ಮುಂದೆ ಅವರು ಪಾಠವನ್ನ ಕಲಿಬೇಕಾಗತ್ತೆ.
ಎಸ್, ನಾವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ. ಅಂದ್ರೆ SIT ಇದು ಹಳೆಯ ದೃಶ್ಯಗಳು. ರೇವಣ್ಣ ಅವರನ್ನ ಮಾಧ್ಯಮಗಳು ಪ್ರಶ್ನೆ ಮಾಡಿದಾಗ ಈ ಪ್ರಕರಣಕ್ಕೆ ನನಗೇನೂ ಸಂಬಂಧ ಇಲ್ಲ, ನನಗೇನೂ ಗೊತ್ತಿಲ್ಲ ಅಂತ ಹೇಳಿ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿರುವಂತ ಜೊತೆಗೆ ರಾಜಕೀಯ ಷಡ್ಯಂತ್ರದಿಂದ ನನ್ನನ್ನು ಈ ಪ್ರಕರಣದಲ್ಲಿ ಸಿಕ್ಕಾಕ್ಸಿದ್ದಾರೆ ಎನ್ನುವಂತ ಸ್ಟೇಟ್ಮೆಂಟ್ ಅನ್ನ ಅವರು ಮಾಧ್ಯಮಗಳಿಗೆ ಕೊಡ್ತಾ ಇರುವಂತ ಸಂದರ್ಭದ ದೃಶ್ಯಗಳನ್ನು ನಾವು ಗಮನಿಸ್ತಾ ಇದೀವಿ. ಈಗ ಸದ್ಯಕ್ಕೆ ರೇವಣ್ಣ ಅವರನ್ನ ಪರಪ್ಪನ ಅಗ್ರಹಾರಕ್ಕೆ ಶಿಫ್ಟ್ ಮಾಡೋದಕ್ಕೆ ಏನೆಲ್ಲ ಪ್ರಿಪರೇಷನ್ಸ್ ಬೇಕು ಅದನ್ನೆಲ್ಲ ಮಾಡ್ಕೊಳ್ಳುತ್ತಿದ್ದಾರೆ. ಜೊತೆಗೆ ಇವತ್ತು ಅಮಾವಾಸ್ಯೆಯಂದೇ ಮೊದಲ ರಾತ್ರಿಯನ್ನ ಜೈಲಿನಲ್ಲಿ ಕಳಿಬೇಕಾದಂತಹ ಪರಿಸ್ಥಿತಿ ರೇವಣ್ಣ ಅವರಿಗೆ ಸದ್ಯ ಎದುರಾಗಿರುವಂತದ್ದು. ಜೈಲಿನಲ್ಲಿ ಮೊದಲ ರಾತ್ರಿಯನ್ನ ಕಳಿಬೇಕಾಗತ್ತೆ, ಅಲ್ಲೇ ಊಟ ಮಾಡಬೇಕಾಗತ್ತೆ. ಜೈಲಿನಲ್ಲಿರುವಂತಹ ಏನೆಲ್ಲ ಪ್ರೊಸೀಜರ್ಗಳು, ಸಾಮಾನ್ಯ ಖೈದಿಗಳಿಗೆ ಏನೆಲ್ಲ ಪ್ರೊಸೀಜರ್ಸ್ ಇರುತ್ತೋ ಬಹುಶಃ ಅದೇ ರೀತಿಯಾದಂತಹ ಒಂದು ಜೀವನ ಶೈಲಿಯನ್ನ 6 ದಿನಗಳ ಕಾಲ ಆ ರೀತಿಯಾದಂತಹ ಜೀವನ ಶೈಲಿಯನ್ನ ರೇವಣ್ಣ ಅವರು ನಡೆಸಬೇಕಾಗತ್ತೆ. 7 ದಿನಗಳ ಕಾಲ ಇವತ್ತಿಂದ ಕೌಂಟ್ ಮಾಡಿಕೊಂಡ್ರೆ 7 ದಿನಗಳ ಕಾಲ. ಇವತ್ತೇ ಅವರನ್ನ ಪರಪ್ಪನ ಅಗ್ರಹಾರಕ್ಕೆ ಶಿಫ್ಟ್ ಮಾಡ್ತಾ ಇರುವುದರಿಂದಾಗಿ ಇವತ್ತೇ ಅವರಿಗೆ ಜೈಲಿನಲ್ಲಿ ಮೊದಲ ರಾತ್ರಿ ಆಗುತ್ತೆ. ಮೊದಲ ರಾತ್ರಿಯನ್ನ ಅಮಾವಾಸ್ಯೆಯಂದೇ ಅವರು ಕಳಿಬೇಕಾಗಿರುವುದರಿಂದಾಗಿ ಒಂದು ರೀತಿ ಅವರಿಗೆ ಬೇಸರದ ಸಂಗತಿ ಕೂಡ ಹೌದು ಅಂತ ಹೇಳ್ಬೋದು. ಹೀಗಾಗಿ 7 ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ಒಳಪಟ್ಟಿದ್ದಾರೆ ರೇವಣ್ಣ ಅವರು.